ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ Kabbalamma kitchenಗೆ ಸ್ವಾಗತ. ನಾನಿವತ್ತು ತೊಂಡೆಕಾಯಿನಲ್ಲಿ ಚಟ್ನಿ ಮಾಡ್ತಾಯಿದ್ದೀನಿ. ಈ ತೊಂಡೆಕಾಯಿ ಚಟ್ನಿ ತುಂಬ ಚೆಂದ ಇರುತ್ತೆ. ಮುದ್ದೆಗೆ, ಚಪಾತಿಗೆ, ಅನ್ನಕ್ಕೆ, ದೋಸೆಗೆ ನೀವು ಯಾವುದಕ್ಕೆ ಬೇಕಾದರೂ ಹಾಕ್ಕೊಂಡು ಊಟ ಮಾಡ್ಬೋದು, ಅಷ್ಟು ರುಚಿಯಾಗಿರುತ್ತೆ. ನಾನು ತೊಂಡೆಕಾಯಿ ಪಲ್ಯಕ್ಕೆ ಇಲ್ಲಿ ತೊಂಡೆಕಾಯಿ ತೊಗೊಂಡಿದ್ದೀನಿ ಒಂದು ಹತ್ತು, ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಎಂಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೊಳ್ಳಿ ಬೇಕು ಅಂದರೆ. ನಾನು ಸ್ವಲ್ಪ ಕೊತ್ತಂಬರಿ, ಒಂದು ಅರ್ಧ ಈರುಳ್ಳಿ, ಒಂದು ಚಿಕ್ಕದಾಗಿ ಬೆಳ್ಳುಳ್ಳಿ, ಒಂದು ಎರಡು ಸ್ಪೂನು ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ದಯವಿಟ್ಟು ನನ್ನ ವಿಡಿಯೋ ಇದೆ ಫಸ್ಟ್ ನೋಡೋರಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನೀಗ ಇದನ್ನೆಲ್ಲ ಹುರ್ಕೊಳ್ತೀನಿ ಎಣ್ಣೆಯಲ್ಲಿ. ಫಸ್ಟು ಈರುಳ್ಳಿ ಹಾಕ್ಕೊಳ್ತೀನಿ. ಬಾಣಲಿಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಉದ್ದಿನಬೇಳೆ, ಮೊದಲೇ ಉದ್ದಿನಬೇಳೆ ಹಾಕ್ಕೋಬೇಕಿತ್ತು, ನಾನು ಈರುಳ್ಳಿ ಹಾಕ್ಕೊಬಿಟ್ಟೆ. ಈಗಲೂ ಏನು ಪರವಾಗಿಲ್ಲ, ಈಗಲೂ ಫ್ರೈ ಆಗುತ್ತೆ. ಈಗ ಈರುಳ್ಳಿ ಫ್ರೈ ಆಗಿದೆ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ. ಇವತ್ತು ನಮ್ಮ ಮನೆಯಲ್ಲಿ ಚಿಕ್ಕ ಪಾಪುದು ಬರ್ತಡೇ. ದಯವಿಟ್ಟು ಆ ಪಾಪುಗೆಲ್ಲ ಆಶೀರ್ವಾದ ಮಾಡಿ. ಆ ಪಾಪು ನೂರು ಕಾಲ ಸುಖವಾಗಿ ಬಾಳಲಿ ಅಂತ ವಿಶ್ ಮಾಡಿ. ಈಗ ತೊಂಡೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ತೊಂಡೆಕಾಯಿ ಎಲ್ಲ ಚೆಂದಾಗಿ ಎಣ್ಣೆನಲ್ಲಿ ಫ್ರೈ ಆಗಬೇಕು. ನಾನು ಪಾಪು ಅಂದಿದ್ದು ನಮ್ಮ ಮನೆಯಲ್ಲಿ ನಾಯಿ ಮರಿ ಸಾಕೊಂಡಿದ್ದೀವಿ ನಾವು, ಅದನ್ನ ಹಂಗೆ ಅನ್ನೋದೇ ಇಲ್ಲ, ನಮ್ಮ ಮಕ್ಕಳು ಅಂತಲೇ ನಾನು ಸಾಕ್ತಾ ಇದ್ದೀನಿ ಅದನ್ನು. ಅದಕ್ಕೆ ನಮ್ಮ ಪಾಪು ಅಂತ ಹೇಳಿದ್ದೀನಿ. ಎಲ್ಲರೂ ಅದಕ್ಕೆ ವಿಶ್ ಮಾಡಿ. ತೊಂಡೆಕಾಯಿ ಎಲ್ಲ ಚೆಂದಾಗಿ ಫ್ರೈ ಆಗಬೇಕು, ಫ್ರೈ ಆಗಲಿ ತೊಂಡೆಕಾಯಿ. ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಟೊಮೆಟೊ ಹಾಕ್ಕೊಳ್ತೀನಿ ಲಾಸ್ಟ್ನಲ್ಲಿ.
ಟೊಮೆಟೊನು ಚೆಂದಾಗಿ ಫ್ರೈ ಆಗಬೇಕು. ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು. ನಾನು ಹುಣ್ಸೆಹಣ್ಣು ಸ್ವಲ್ಪ ತೊಗೊಂಡಿದ್ದೀನಿ, ಯಾಕಂದರೆ ನಾಟಿ ಟೊಮೆಟೊ ತೊಗೊಂಡಿರೋದು. ಆಮೇಲೆ ಇದು ತೊಂಡೆಕಾಯಿ ಸ್ವಲ್ಪ ಹುಳಿ ಇರುತ್ತೆ, ಅದಕ್ಕೆ ಹುಣ್ಸೆಹಣ್ಣು ನೋಡಿ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ. ತೊಂಡೆಕಾಯಲ್ಲಿ ಸ್ವಲ್ಪ ಹುಳಿ ಅಂಶ ಇರುತ್ತೆ. ಈಗ ಇದಾಗಿದೆ, ನಾನು ಆಫ್ ಮಾಡ್ಕೊಳ್ತೀನಿ. ಇದರಲ್ಲಿ ಸ್ವಲ್ಪ ಎಣ್ಣೆ ಹಾಗೆ ಇದೆ, ನಾನು ಅದಕ್ಕೇ ಒಗ್ಗರಣೆ ಹಾಕಿ ಇಟ್ಕೊಳ್ತೀನಿ. ಇದೆಲ್ಲ ಸೈಡಿಗೆ ತೆಕ್ಕೊಳ್ತೀನಿ. ಉದ್ದಿನಬೇಳೆ ಅದರಲ್ಲಿ ಸ್ವಲ್ಪ ಇದ್ದರೆ ಪರವಾಗಿಲ್ಲ, ಏನು ಚಟ್ನಿಗೆ ಒಗ್ಗರಣೆ ಹಾಕೋಕ್ಕೆ. ಇದರಲ್ಲಿ ಉದ್ದಿನಬೇಳೆ ಸ್ವಲ್ಪ ಇದೆ, ಪರವಾಗಿಲ್ಲ ಉದ್ದಿನಬೇಳೆ ಇದ್ದರೆ. ನಾನು ಸ್ಟವ್ ಆಫ್ ಮಾಡ್ಕೊಂಡಿಲ್ಲ, ಆನಲ್ಲೇ ಇದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಸಾಸಿವೆ, ಇದು ನನ್ನ ಚಟ್ನಿ ರುಬ್ಬಾದ್ಮೇಲೆ ಒಗ್ಗರಣೆಗೆ ಅದೇ ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಇತ್ತು ಅಂತ ಹಾಕ್ಕೊಳ್ತಾ ಇರೋದು. ಸ್ವಲ್ಪ ಸಾಸಿವೆ ಸಿಡಿತಾ ಇದೆ, ಕರಿಬೇವು ಹಾಕ್ಕೊಂಡು ಆಫ್ ಮಾಡ್ಕೊಳ್ತೀನಿ ಸ್ಟವ್ವು. ಈಗ ಇದು ಸ್ವಲ್ಪ ಆರಕ್ಕೆ ಬಿಟ್ಬಿಟ್ಟು ರುಬ್ಕೊಂಡು ಬರ್ತೀನಿ ಚಟ್ನಿಗೆ. ಆಮೇಲೆ ಆ ಒಗ್ಗರಣೆ ಎತ್ತಿ ಮಿಕ್ಸ್ ಮಾಡ್ಕೊಬಿಡೋಣ, ಸರಿ ಹೋಗುತ್ತೆ. ಈಗ ನಾನು ಚಟ್ನಿ ರುಬ್ಕೊಂಡು ಬಂದಿದ್ದೀನಿ. ಇಲ್ಲಿ ಒಗ್ಗರಣೆ ಹಾಕಿಟ್ಕೊಂಡಿದ್ನಲ್ವ, ಅದೇ ಬಾಣಲಿಗೆ ಹಾಕ್ತಾಯಿದ್ದೀನಿ. ನೀವು ನಿಮಗೆ ಎಷ್ಟು ಸ್ವಲ್ಪ ತೆಳ್ಳಗೆ ಬೇಕೋ ಅಷ್ಟು ಮಾಡ್ಕೊಳ್ಳಿ. ಮುದ್ದೆಗೆಲ್ಲ ಆದರೆ ಸ್ವಲ್ಪ ತೆಳ್ಳಗೆ ಇರಲಿ.
ನೋಡಿ, ಈಗ ತೊಂಡೆಕಾಯಿ ಚಟ್ನಿ ರೆಡಿಯಾಗಿದೆ. ನಿಮಗೆ ನಾನು ನಾನು ಹೇಳ್ದಂಗೆ ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ಮಾಡ್ಕೊಳ್ಳಿ, ಇಲ್ಲ ಗಟ್ಟಿಗೆ ಇರಲಿ ಅಂದರೆ ಗಟ್ಟಿಗೆ ಮಾಡ್ಕೊಳ್ಳಿ. ಇಷ್ಟಿದ್ರೆ ನೀವು ಮುದ್ದೆಗೆ, ಚಪಾತಿಗೆ, ದೋಸೆಗೆಲ್ಲ ತಿನ್ಬೋದು. ನಾನು ಸ್ವಲ್ಪ ಚಟ್ನಿಗೆ ಹಾಕ್ಕೊಂಡಿದ್ದೆ ರುಬ್ಬಕ್ಕೆ ಕೊತ್ತಂಬರಿ, ಇನ್ನೊಂದು ಸ್ವಲ್ಪ ಇರೋದು ಇದ್ರ ಮೇಲೆ ಹಾಕ್ತಾಯಿದ್ದೀನಿ ನಾನು. ಈಗ ತೊಂಡೆಕಾಯಿ ಚಟ್ನಿ ರೆಡಿಯಾಗಿದೆ. ಈಗ ನೋಡಿ, ತೊಂಡೆಕಾಯಿ ಚಟ್ನಿ ರೆಡಿಯಾಗಿದೆ. ತುಂಬ ಅಂದರೆ ತುಂಬಾ ಟೇಸ್ಟಲ್ಲಿದೆ, ಚೆಂದಾಗಿ ಬಂದಿದೆ. ನಾನು ಮೊದಲೇ ಹೇಳ್ದಂಗೆ ನೀವು ಇದನ್ನು ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆ, ದೋಸೆಗೆ, ಇಡ್ಲಿಗೆ ಸಹ ತಿನ್ಬೋದು. ಅಷ್ಟು ರುಚಿಯಾಗಿದೆ. ನೀವು ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ಎಲ್ಲರಿಗೂ ದೇವ್ರ ಆಯುರ ಆರೋಗ್ಯ ಕೊಟ್ಟು ಆಯುಷ್ ಕೊಡಲಿ, ಮನೆಯಲ್ಲಿ ನೆಮ್ಮದಿ ಕೊಡಲಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕ್ನ ಒತ್ತಿ ನಮ್ಮ ಪಾಪುಗೆ ಆಶೀರ್ವಾದ ಮಾಡಿ. Thank you.